ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಯಾವುದೇ ವ್ಲಾಗನ್ನು ಶೇರ್ ಮಾಡ್ತಾ ಇಲ್ಲ, ಹಾಗೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡೋಣ ಅಂತ. ಏನಿಲ್ಲ, ಈಗ ಮಕ್ಕಳು ಬರ್ತಡೇ ಆಗಿರಲಿ, ಮಕ್ಕಳದೇ ಆಗಲಿ ದೊಡ್ಡವ್ರದ್ದೇ ಆಗಿರಲಿ, ಈಗ ನಾವು ಸಾಮಾನ್ಯವಾಗಿ ಬರ್ತಡೇನ ಆಚರಿಸ್ತೀವಿ ಅಂದರೆ, ಹುಟ್ಟು ಹಬ್ಬನ ಆಚರಣೆ ಮಾಡ್ತೀವಿ ಅಂತಂದರೆ ಡೇಟ್ ಪ್ರಕಾರ ಮಾಡ್ತೀವಿ ಅಲ್ವಾ? ಆದರೆ ಡೇಟ್ ಪ್ರಕಾರ ಮಾಡೋದಕ್ಕಿಂತ ನಕ್ಷತ್ರದ ಪ್ರಕಾರ ಮಾಡಬೇಕು, ತುಂಬಾ ಒಳ್ಳೆಯದು. ಈಗ ಯಾವುದೇ ಹಬ್ಬಗಳನ್ನ ನೀವು ನೋಡಿ, ವರ್ಷ ವರ್ಷ ಅದೇ ಡೇಟ್ಗೆ ಬರೋದೇ ಇಲ್ಲ. ಕೆಲವೊಂದು ಹಬ್ಬಗಳು ಡೇಟ್ ಹಿಂದೆ ಮುಂದೆ ಆಗ್ತಾ ಇರುತ್ತೆ. ಯಾಕೆ ಅಂದರೆ ಆ ನಕ್ಷತ್ರದಲ್ಲೇ ಆ ಹಬ್ಬ ಬರುವಂಥದ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಹುಟ್ಟಿದ ಹಬ್ಬಗಳನ್ನೂ ಅಷ್ಟೇ, ಅಂದರೆ ಬರ್ತಡೇನೂ ಅಷ್ಟೇ, ಮಕ್ಳಿಗಾಗಿರಲಿ ದೊಡ್ಡವ್ರಿಗಾಗಿರಲಿ, ನಾವು ನಕ್ಷತ್ರದ ಪ್ರಕಾರ ಮಕ್ಕಳು ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಆ ತಿಂಗಳಲ್ಲಿ, ಈಗ ಜನವರಿ ಆಗಲಿ ಫೆಬ್ರವರಿ ಆಗಿರಲಿ, ಯಾವುದೇ ಒಂದು ಡೇಟ್ ಇರಲಿ, ಅವರು ಹುಟ್ಟಿದಾಗ ಅಂದರೆ ನೀವು ಮಕ್ಕಳು ಹುಟ್ಟಿದಾಗ ಕುಂಡಲಿ ಹಾಕ್ಸಿ ಬರ್ಸಿಟ್ಟಿರ್ತೀರ ನೋಡಿ. ಕೆಲವರು ಜಾತಕ ಬರ್ಸಿರ್ತಾರೆ, ಕೆಲವರು ಜಾತಕ ಬರ್ಸಿರೋದಿಲ್ಲ. ಆದರೆ ಮಕ್ಕಳು ಹುಟ್ಟಿದಂಥ ಟೈಮಲ್ಲಿ ಈಗ ಶಾಸ್ತ್ರ ಎಲ್ಲ ಕೇಳೋಕೆ ಹೋದಾಗ ಅವ್ರು ಹುಟ್ಟಿರೋಂಥ ಟೈಮ್ ಹೇಗಿದೆ ಅಂದಾಗ ಅವರು ಆ ಟೈಮ್ ಪ್ರಕಾರ ಯಾವ ನಕ್ಷತ್ರದಲ್ಲಿ ಆ ಮಗು ಹುಟ್ಟಿದೆ ಅನ್ನೋದನ್ನು ಬರೆದು ಕೊಟ್ಟಿರ್ತಾರೆ. ಆ ಸ್ಲಿಪ್ಪನ್ನು ಹುಷಾರಾಗಿ ಇಟ್ಕೋಬೇಕು. ಆಗ ನಮ್ಮ ಮಕ್ಕಳು ಯಾವ ನಕ್ಷತ್ರದಲ್ಲಿ ನಮ್ಮ ಮಕ್ಕಳು ಹುಟ್ಟಿದ್ದಾರೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಕ್ಯಾಲೆಂಡ್ರಲ್ಲಿ ಆ ತಿಂಗಳಲ್ಲಿ ಆ ನಕ್ಷತ್ರ ಯಾವ ದಿನ ಬಂದಿದೆ ಅದನ್ನು ನೋಡ್ಕೋಬೇಕು. ಆವತ್ತಿನ ದಿನ ಮಕ್ಕಳ ಹುಟ್ಟಿದಬ್ಬ, ಮಕ್ಕಳದಾಗಲಿ ದೊಡ್ಡವ್ರದ್ದಾಗಲಿ ಆಚರಣೆ ಮಾಡಬೇಕು. ಆವತ್ತಿನ ದಿನ ಏನು ಮಾಡಬೇಕು, ಮಕ್ಕಳಿಗೆ ಒಂದು ಸ್ವಲ್ಪ ನೆತ್ತಿಗೆ ಹಾಲನ್ನು ಹಾಕಿ ಅವ್ರಿಗೆ ತಲೆ ಸ್ನಾನ ಮಾಡಿಸಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಏನಾದರೂ ಅವ್ರ ಕೈಯಿಂದ ಒಂದು ಹೂವಾಗಿರಲಿ, ಹಣ್ಣಾಗಿರಲಿ, ಪೂಜಾ ಸಾಮಗ್ರಿಗಳಾಗಿರಲಿ ತೊಗೊಂಡು ಹೋಗಿ ದೇವಸ್ಥಾನಕ್ಕೆ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಬರಬೇಕು. ಅಕಸ್ಮಾತ್ ಏನಾದರೂ ಮಕ್ಕಳು, ದೊಡ್ಡ ಮಕ್ಕಳು ಕಾಲೇಜ್ಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರು ಈ ರೀತಿ ಇದ್ದಾರೆ, ದೇವಸ್ಥಾನಕ್ಕೆ ಅವ್ರಿಗೆಲ್ಲ ಬರೋದಕ್ಕೆ ಟೈಮ್ ಇಲ್ಲ ಅಂತಂದರೆ ಮನೇಲಿ ತಂದೆ ತಾಯಿ ಕೂಡ ಹೀಗೆ ಮಾಡ್ಬೋದು, ಅಥವಾ ತಾಯಿ ಒಬ್ಬರೇ ಕೂಡ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಬೋದು. ನಾನು ಕೂಡ ಅಷ್ಟೇ. ಯಾಕಂದರೆ ಮಕ್ಕಳು ಇವಾಗೆಲ್ಲ ಜೊತೆಲಿ ದೇವಸ್ಥಾನಕ್ಕೆ ಬರೋದು, ಫಂಕ್ಷನ್ಗಳಿಗೆ ಬರೋದು ತುಂಬ ಕಡಿಮೆ ಒಂದು ಏಜಿಗೆ ಬಂದಮೇಲೆ. ಹಾಗಾಗಿ ನಾವು ಆ ರೀತಿ ಮಾಡೋದ್ರಿಂದ ನಾವು ಏನೇ ಒಂದು ಒಳ್ಳೆ ಕೆಲಸ ಅಂದರೆ ಮಕ್ಕಳ ಹೆಸರಲ್ಲಿ ಏನೇ ಮಾಡಿದ್ರೂ ಕೂಡ ಆ ನಕ್ಷತ್ರ ಇರೋ ದಿನ ಮಾಡಿದ್ರೆ ಅದು ಅವ್ರಿಗೆ ಸಲ್ಲುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ನೀವು ಡೇಟ್ ಪ್ರಕಾರ ಆಚರಣೆ ಮಾಡೋದೇ ಆದ್ರೂ ಪರವಾಗಿಲ್ಲ. ಡೇಟ್ ಪ್ರಕಾರ ಈಗ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಸ್ಕೂಲ್ಗೆ ಚಾಕ್ಲೇಟು, ಸ್ವೀಟ್ಸ್ ಎಲ್ಲ ಕೊಟ್ಟು ಕಳಿಸೋದು, ಮನೇಲೂ ಕೂಡ ಬರ್ತ್ಡೇ ಪಾರ್ಟಿ ಅರೇಂಜ್ ಮಾಡ್ಕೊಳ್ತೀರಾ. ಕೆಲವರು ವೀಕೆಂಡ್ಸಲ್ಲಿ ನೋಡಿ ಮಾಡ್ಕೊಳ್ತಾರೆ. ಡೇಟ್ ಪ್ರಕಾರ ಮನೇಲಿ ಸಿಂಪಲಾಗಿ ಆಚರಣೆ ಮಾಡಿಕೊಂಡು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ಬಿಡ್ತಾರೆ. ಎಲ್ಲರನ್ನೂ ಕರೆದು ದೊಡ್ಡದಾಗಿ ಸೆಲೆಬ್ರೇಟ್ ಮಾಡಬೇಕು ಅನ್ನೋದಾದರೆ ಸಾಟರ್ಡೆ ಸಂಡೇ ಈ ರೀತಿ ಕೂಡ ಇಟ್ಕೊಂಡಿರ್ತಾರೆ, ಹಾಗೂ ಕೂಡ ಮಾಡ್ಬೋದು. ಮತ್ತು ಇನ್ನು ಕೆಲವರಲ್ಲಿ ಒಂದು ಭಾವನೆ ಇರುತ್ತೆ, ಇವಾಗ ಡೇಟ್ ಕಳೆದ ನಂತರ ಮುಂದಕ್ಕೆ ಬೇಕಾದರೆ ಮಾಡ್ಬೋದು, ಆದರೆ ಒಂದು ದಿನ ಎರಡು ದಿನ ಮುಂಚಿತವಾಗಿ ಆಚರಣೆ ಮಾಡಬಾರ್ದು ಅಂತಲೂ ಹೇಳ್ತಾರೆ. ಆದರೆ ನಕ್ಷತ್ರದ ಪ್ರಕಾರ ಹುಟ್ಟಿರೋ ಡೇಟ್ ಹಿಂದೆ ಮುಂದೆ ಏನಾದರೂ ಅವರ ಜನ್ಮ ನಕ್ಷತ್ರಗಳಿದ್ರೆ ಖಂಡಿತವಾಗ್ಲೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಿಮಗೆ ಆ ದಿನ ಆಚರಣೆ ಮಾಡೋದಕ್ಕೆ ಅಂದರೆ ಸೆಲೆಬ್ರೇಟ್ ಮಾಡೋದಕ್ಕಾಗಲ್ಲ ಅಂದರೆ ಅಟ್ಲೀಸ್ಟು ಅವ್ರ ಹೆಸರಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಮಕ್ಕಳನ್ನು ಅವ್ರ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ನೀವು date ಪ್ರಕಾರ ಬೇಕಾದರೆ ಆರಾಮಾಗಿ ಮನೇಲಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳಿ. ಒಂದು ಯಾವುದೇ ಪೂಜೆಗಳು ನೋಡಿಬೇಕಾದ್ರೆ ಏನಾದರೂ ಒಂದು ದೋಷ ಪರಿಹಾರಕ್ಕೆ ಪೂಜೆಗಳನ್ನ ಮಾಡಿಸೋದಾದರೂ ಕೂಡ ಅವರ ಜನ್ಮ ನಕ್ಷತ್ರ ಇರೋ ದಿನ ಮಾಡಿದ್ರೆ ತುಂಬ ಬೇಗ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಪೂಜೆಗಳಾಗಲಿ, ಪರಿಹಾರ ಪೂಜೆಗಳಾಗಿರಲಿ, ಅಥವಾ ಒಳ್ಳೆಯದಾಗಿ ನಾವು ಒಂದು ಹೋಮ ಹವನ ಏನೇ ಮಾಡಿಸ್ತಾ ಇದ್ರು, ಮಕ್ಕಳ ಹೆಸರಲ್ಲಾಗಲಿ ದೊಡ್ಡವ್ರ ಹೆಸರಲ್ಲಾಗಲಿ ಮಾಡಿಸ್ತಾ ಇದ್ದೀವಿ ಅಂದರೆ ಅವರ ಜನ್ಮ ನಕ್ಷತ್ರ ಇರೋ ದಿನ ಮಾಡಿಸೋದು ತುಂಬ ಒಳ್ಳೆಯದು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇದೊಂದು ಚಿಕ್ಕ ವಿಡಿಯೋ, ಈ ಒಂದು ಇನ್ಫಾರ್ಮೇಷನ್ನ ಕೊಡಬೇಕಿತ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಕೆಲವರೆಲ್ಲ ಮಗು ಬರ್ತಡೆಗೆ ವಿಶ್ ಮಾಡಿ ಅದು ಇದು ಅಂತ ಹೇಳ್ತಾ ಇರ್ತೀರಲ್ಲ, ನನಗೆ ಕಮೆಂಟ್ಸಲ್ಲಿ ಮಗು ಯಾವ ದಿನ ಹುಟ್ಟಿರೋದು, ಯಾವ ನಕ್ಷತ್ರದಲ್ಲಿ ಹುಟ್ಟಿರೋದು ಅದೆಲ್ಲ ಕೇಳೋದಕ್ಕಾಗಲ್ಲ. ಇನ್ನು ಮುಂದೆ ನೀವು ತಿಳ್ಕೊಂಡು ಈ ರೀತಿ ಆಚರಣೆ ಮಾಡಿ. ಇದುವರೆಗೂ ಅಂದರೆ ಇಲ್ಲಿ ತನಕ ನೀವೇನಾದರೂ date ಪ್ರಕಾರ ಆಚರಣೆ ಮಾಡ್ತಾ ಇದ್ರೆ ಪರವಾಗಿಲ್ಲ, ಅದು ಕೂಡ ಏನು ತಪ್ಪಲ್ಲ. ಆದರೆ ಇನ್ನು ಮುಂದಕ್ಕೆ ಮಕ್ಕಳ ನಕ್ಷತ್ರ, ಜನ್ಮ ನಕ್ಷತ್ರ ನೋಡಿಕೊಂಡು ಆ ದಿನ ನೀವು ಆಚರಣೆ ಮಾಡಿ. ಅವತ್ತು ಸಿಂಪಲ್ಲಾಗಿ ಮಕ್ಕಳನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಅರ್ಚನೆ ಮಾಡಿಸಿ ನೀವು ಕರ್ಕೊಂಡು ಬನ್ನಿ. ಆ ದೇವರ ಆಶೀರ್ವಾದ ಅವ್ರ ಮೇಲೆ ಯಾವಾಗಲೂ ಇರುತ್ತೆ. Date ಪ್ರಕಾರ ಬೇಕಾದರೆ ನೀವು ಮತ್ತೆ ಕೂಡ ಸೆಲೆಬ್ರೇಟ್ ಮಾಡ್ಕೋಬೋದು, ಈ ರೀತಿ ಮಾಡಿ. ಇನ್ನು ಮದುವೆ ಆ್ಯನಿವರ್ಸರಿಗಳು ಕೂಡ ಅಷ್ಟೇ, ಅದೆಲ್ಲ ಏನಿಲ್ಲ, ಅದು ಶುಭ ಲಗ್ನ ನೋಡಿ ಫಿಕ್ಸ್ ಮಾಡಿರ್ತಾರೆ. ಹಾಗಾಗಿ ಆ್ಯನಿವರ್ಸರಿಗಳು ಬೇಕಾದರೆ date ಪ್ರಕಾರ ಮಾಡ್ಕೋಬಹುದು. ಆದರೆ ಬರ್ತಡೇನ ಮಾತ್ರ ಅವರ ಜನ್ಮ ನಕ್ಷತ್ರ ಯಾವ ದಿನ ಇರುತ್ತೆ ಆ ದಿನ ಮಾಡಬೇಕು. ತುಂಬಾ ಒಳ್ಳೆಯದು ಈ ರೀತಿ ಮಾಡೋದ್ರಿಂದ. ಈ ಒಂದು ಪುಟ್ಟ ಮಾಹಿತಿ ನಿಮಗಿಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?